Open ಆಗಿಲ್ಲ. ಎರಡೆರಡು ಗಾಡಿ ಬಂದಿದ್ರೆ ಇನ್ನೂ ಓಪನ್ ಮಾಡಿಲ್ಲ ಇಲ್ಲಿ. ಇಲ್ಲಿ ಬಂತು ನಾಷ್ಟಕ್ಕೆ ಕಾಸು ಕೊಟ್ಟವ್ರೆ, ನನಗಲ್ಲ ಅವ್ರಿಗೆ. ಅಷ್ಟು ನಮ್ಮ ಹೊಸ ಡ್ರೈವರ್ ಗಾಡಿ ಓಡಿಸ್ತಾ ಇದ್ದಾರೆ. ಯಾಕೋ ಈಗೀಗ ಬಾಡಿಗೆಗಳು ಕಮ್ಮಿ ಆಗ್ಬಿಟ್ಟವೆ ಇವತ್ತು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸುಮಾರು ದಿನ ಆಯಿತು, ಗಣೇಶ ಹಬ್ಬಕ್ಕಿಂತ ಮುಂಚೆ ಮಾಡಿದ್ದು ವ್ಲಾಗು. ಯಾವುದು ಬಾಡಿಗೆ ಇರಲಿಲ್ಲ, ಜಾಸ್ತಿ ಬಾಡಿಗೆ ಯಾವುದು ಬರ್ತಾ ಇರಲಿಲ್ಲ. ಬರೀ ಮಾರ್ಕೆಟು ಮಾರ್ಕೆಟು ಅಂತ ಹೊರಗಡೆ ಯಾವುದು ಬಾಡಿಗೆ ಹೊಡೆದಿಲ್ಲ. ಲಾಸ್ಟು ಮದನಪಲ್ಲಿಗೆ ಹೋಗಿದ್ದಿದ್ದೆ ದೊಡ್ಡ ಬಾಡಿಗೆ. ಅದು ಬಿಟ್ಟು ಎಲ್ಲ 300-400 ರೂಪಾಯಿ ಬಾಡಿಗೆನೇ ಹೊಡಿತಾ ಇರೋದು. ಯಾಕೋ ಈಗೀಗ ಬಾಡಿಗೆಗಳು ಕಮ್ಮಿ ಆಗ್ಬಿಟ್ಟವೆ. ಇವತ್ತೇನಪ್ಪ ಅಂದರೆ ಇವತ್ತು ಇದಕ್ಕೆ ಹೋಗ್ತಾ ಇದ್ದೆ, ಹೊಸಕೋಟೆ ಸೈಡೆಲ್ಲ ಹೇಳಿದರು ಬಾಡಿಗೆ, ಹೋಗ್ತಾ ಇದ್ದೀನಿ. 8:30 ಟೈಮು ನ್ಯಾಷನಲ್ ಕಾಲೇಜ್ ಹತ್ರ ಹೋಗ್ತಾ ಇದ್ದೀನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ, ಇನ್ನೂ ಓಪನ್ ಆಗಿಲ್ಲ. ಎರಡೆರಡು ಗಾಡಿ ಬಂದಿದ್ರೆ ಇನ್ನೂ ಓಪನ್ ಮಾಡಿಲ್ಲ ಇಲ್ಲಿ.
ಎಲ್ಲ ಲೋಡಿಂಗ್ ಆಯಿತು. 115 ಕಾಟನು ಇದು ಆಯ್ತಾ? ಹಾಕು ಹಾಕು, ಬೇಗ ಹಾಕು. ಇದೆಷ್ಟು? ಇದೆಷ್ಟಾಯ್ತಾ? ಛೇ ಕಾಟನ್ 15. ಎಲ್ಲ ಆಯಿತು ಲೋಡಿಂಗು. ಬಿಲ್ಲಿಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಯ್ಬೇಕು ಇವಾಗ. ಫೈನಲಿ ಲೋಡ್ ಆಗಿ ಈ ಕಡೆ ನಿಲ್ಸ್ಕೊಂಡಿದ್ದೀನಿ. ಇನ್ನೊಂದು ಗಾಡಿ ಲೋಡ್ ಆಗ್ತಾ ಇದೆ. ವೀಲ್ ಕ್ಯಾಪು ತೆಗೆದ್ಬಿಟ್ಟಿದ್ದೀನಿ, ಯಾಕೋ ಕಲರ್ ಎಲ್ಲ ಒಂಥರ ಡಿಮ್ ಆಗಿತ್ತು. ಒಳಗಡೆ ಬ್ಲ್ಯಾಕೆ ಹೊಡೆದಿದ್ದು, ಲಾಸ್ಟ್ ವಿಡಿಯೋ ನೋಡಿರ್ತೀರ ನೀವು. ಇವೆಲ್ಲ ನಮ್ಮದೇ ಕೆಲಸ. ಈ ಟೈರ್ಗೆ ಇದು ವೈಟ್ ನಂಬರ್ಗಳಿಗೆಲ್ಲ ಮಾರ್ಕರಲ್ಲಿ ಬರ್ದಿದ್ದೆ. ಈ ಟೈರ್ಗಳು ಯಾಕೋ ಎಷ್ಟು ತೊಳೆದ್ರೂ ಇದಾಗ್ತಾ ಇಲ್ಲ. ಕ್ಯೋ ಪಾರಿವಾಳ ನೋಡಿ, ಆ ಗಾಡಿ ಹಿಂದಕ್ಕೆ ಹಾಕ್ಬೇಕಂತೆ. ಏನು ಡ್ರೈವರ್ಗಳಪ್ಪ. 9:45 ಆಯಿತು. 9:45 ಆದರೆ ಇನ್ನೂ ಬಿಲ್ ಕೊಟ್ಟಿಲ್ಲ. ಇನ್ನು ಇವಾಗ ಹೋಗೋರು ಬಿಲ್ ಮಾಡೋಕ್ಕೆ, ಮಾಡ್ಕೊಂಡು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. 8:30ಗೆ, 8:45ಕ್ಕೆ ಬಂದಿದ್ದು ನಾನು ಇಲ್ಲಿಗೆ. 8:45ರಿಂದ 9, 1 ಅವರು. ಯಪ್ಪ, ಇಷ್ಟೊತ್ತು ಕಾಯಿಸ್ತಾರೆ ನೋಡಿ. ಇನ್ನು ಬಿಲ್ ಬಂತು, ನಾಷ್ಟಕ್ಕೆ ಕಾಸು ಕೊಟ್ಟವ್ರೆ, ನನಗಲ್ಲ ಅವ್ರಿಗೆ. ಅಷ್ಟು ನೋಡ್ತಾ ಇರೋದೇ 10 ಗಂಟೆ ಟೈಮು. ಮೇರಾ ಗಾಡಿ ಹೂವ. ಇಲ್ಲೇ ನಾಷ್ಟ ಮಾಡ್ಕೊಂಡು ಟೋಲ್ ಹತ್ರ ಈಗ ಹೊಡಿತಾ ಇದೀವಿ. ನಾನು ಬಿಸ್ಕೆಟ್ ಗಿಸ್ಕೆಟ್ ತಿನ್ಕೊಂಡು ನಾಷ್ಟ ಮಾಡಲಿಲ್ಲ, ಈಗ ಅಲ್ಲಿ ಹಾಕಿದ್ದೀನಿ.
ಯಾಕೆ ಹೌದು ಜಾಸ್ತಿ ತಿನ್ಲಿಲ್ಲ?
10 ಗಂಟೆಗೆ ಬಿಟ್ಟಿದ್ದು.
ಗೊತ್ತು ನಮ್ಗೆ, ಏನ್ ನಮ್ ಜಾತಿ ನಮ್ಗೆ ಗೊತ್ತು ಬಿಡಿ, ನಮ್ ಜಾತಿ ನಮ್ಗೆ,
ತೋರ್ಸ್ಕೊಳತ್ತಾನೆ ಜಾತಕ.
<laughs> ನಮ್ ಜಾತಿ ನಮ್ಗೆ ಗೊತ್ತು ಬಿಡಿ.
ಏನ ನೋಡಿ ಅಂತ ನಿಲ್ಸ್ಬಿಟ್ರೆ ಹಾಕ್ತಾರೆ ಟೋಕನ್ ಒಂದು 500 ರೂಪಾಯಿ. 12 ಗಂಟೆ ಆಗೈತಿಲ್ಲ. ಫೈನಲಿ ಬಂದ್ವಿ ಇಲ್ಲಿಗೆ. ಯಪ್ಪ, 12 ಕರೆಕ್ಟಾಗಿ 12 ಗಂಟೆಗೆ ಬಂದಿದ್ದೀವಿ. ನಮ್ಮವ್ರು ಹೋಗೋರು ಇಲ್ಲಿ ಎಂಟ್ರಿ ಮಾಡಿಸ್ಕೊ ಬರೋಕ್ಕೆ. ಓಹೋ, ಎಷ್ಟು ಗಾಡಿಗಳಿದಾವೆ ಯಪ್ಪ, ಎಲ್ಲ ನೆರಳಿಗೆ ಹಾಕತ್ತೀನಿ ಗಾಡಿ, ಒಳ್ಳೆ ನಿದ್ದೆ ಮಾಡ್ಬೋದು. ಎಲ್ಲ ಕ್ಲೋಸ್ ಮಾಡಿ ಊಟಕ್ಕೆ ಗಿಟಕ್ಕೆ ಹೋಗೋಣ. 12 ಗಂಟೆಗೆ ಹೋಗಲ್ವಲ್ಲ, ಜಾಗನೇ ಇಲ್ಲ ಗುರು. ಎಲ್ಲಿಂದ ತೂರ್ಸೋದು ಗಾಡಿ? ಜಾಗ ಐತೆ. ಅಪ್ಪ ಬನ್ನಿ, ಅನ್ಲೋಡ್ ಮಾಡ್ಬೇಕಾರೆ ಒಂದೇ ಸಲ ಸಿಗ್ತೀನಿ. ಸುಮ್ಮನೆ ಎಲ್ಲಾರು ಇರುವೆ ಬಿಟ್ಕೊಂಡ್ರಂತೆ ನೋಡಿ. ಸುಮ್ಮನೆ ಇರೋದು ಒಂಚೂರು ಕುಯ್ಕೊಂಡಿತ್ತು, ಎತ್ತಾಗೋಕೆ ಎಲ್ಲ ಕಿತ್ಕೊಂಡು ಹೋಯ್ತು.
ನಮ್ಮ ಹೋಗ್ತಾನಿಲ್ಲ ನೆಟ್ಟಿಗೆ. ಅದೇ ನೀಟಾಗಿ ಬರ್ತೈತಲ್ಲ, ಬೇಡ ಸ್ಕ್ರ್ಯಾಚ್ ಗೀಚ್ ಆಗ್ಬಿಡುತ್ತೆ, ಎಳೆದ್ಬಿಡಿ ಅದು. ಆಮೇಲೆ ಇದ್ರಲ್ಲಿ ಏನೋ ಹಾಕಿ ಉಜ್ಜಿದ್ರೆ, ಪೆಟ್ರೋಲ್ ಹಾಕಿ ಉಜ್ಜಿದ್ರೆ ಹೋಗ್ಬಿಡುತ್ತೆ. ಇದು ಹೋಗ್ತೈತೆ ಸ್ವಲ್ಪ ಸ್ವಲ್ಪ, ಚೆನ್ನಾಗಿ ನೆನಿಬೇಕಿದು. ಈಗ ನೋಡಿ ಹೆಂಗೆ ಕಾಣುತ್ತೆ ನಮ್ಮ ಗಾಡಿ, ಎಲ್ಲ ವೈಟ್ ವೈಟ್, ಒಳಗಡೆದೆಲ್ಲ ಕಾಣಿಸುತ್ತಲ್ಲ. ಎಲ್ಲ ಕ್ಲೀನ್ ಮಾಡಿಬಿಟ್ವಿ. ಅಬ್ಬಾ, ಎಲ್ಲ ಟ್ರಾನ್ಸ್ಪರೆಂಟ್. ಬಟ್ಟೆ ಎಲ್ಲ ಇದು ಹೋಯ್ತದ ಇಲ್ಲ ಗೊತ್ತಿಲ್ಲ, ಕೊಳೆ ಹೋಯ್ತೈತೆ, ಒಣಗ್ಬಿಟ್ರೆ ಹೋಗ್ಬಿಡುತ್ತೆ. ಸುಮ್ಮನೆ ಇರಲ್ಲ ಅಂದರೆ ಇವರೇ ಬಿಟ್ಕೊಂಡ್ರು ಅಂದಂಗೆ ಒಂಚೂರು ಇಲ್ಲಿ ಎದ್ದಿತ್ತು, ಅದು ನಿಂಗೆ ಹೇಳ್ದೆ ಫುಲ್ ಇಲ್ಲಿ ತನಕ ಕುಯ್ಕೊಂತು, ಎತ್ತು ಬಿಸಾಕ್ದೆ ಅತ್ತಾಗೆ. ಎರಡು ಕ್ಲಿಯರ್. ಸುಮಾರು ಹೊತ್ತು 1 ಗಂಟೆ ಆಯಿತು, ಮಕ್ಳು ಇನ್ನೂ ಅನ್ಲೋಡ್ ಮಾಡಿಲ್ಲ. ಇನ್ನು ಈ ದೊಡ್ಡ ದೊಡ್ಡ ಗಾಡಿ ಇವರೇ ಅನ್ಲೋಡ್ ಮಾಡ್ತಾರೆ. ಒಂದು ಬಾಕ್ಸ್ಗೆ 8 ರೂಪಾಯಿನ 10 ರೂಪಾಯಿನ ಕೊಡ್ತಾರೆ. ಏನಂತೆ ಕೊಡಲ್ಲ ಬನ್ನಿ ಅವ್ರು ಇವಾಗಲೇ. ಒಂದೊಂದು ಬಾಕ್ಸ್ಗೆ 8 ರೂಪಾಯಿ 10 ರೂಪಾಯಿ ತಗೋತಾರೆ. ಅದಕ್ಕೆ ಅವರು ಅನ್ಲೋಡ್ ಮಾಡೋ ಗಾಡಿ ಮಾತ್ರ ಬೇಗ ಮಾಡಿಸ್ಕೊತಾವ್ರೆ. ಇನ್ನು ನಮ್ಮ ಗಾಡಿ ನಾವೇ ಅಲ್ಲ ಅನ್ಲೋಡ್ ಮಾಡೋದು, ಅದಕ್ಕೆ ಬಿಡ್ಸ್ಕೊತಾ ಇಲ್ಲ. ನೋಡಿ ಎಲ್ಲ ಅನ್ಲೋಡ್ ಮಾಡ್ತಾ ಇದೀವಿ, ಎಲ್ಲ ಆಯಿತು. ಇನ್ನೊಂದು 30 ಬಾಕ್ಸ್ ಐತೆ, ಎಲ್ಲ ಅನ್ಲೋಡ್ ಮಾಡಿ ಒಳಗಡೆ ಕೊಟ್ಟಿದ್ದೀವಿ. ನಾವೇ ಇಡಿಸ್ಬೇಕು ಸುಸ್ತು. ಇದು 6 ಬಾಕ್ಸ್ ಇರೋದು, 6 ಬಾಕ್ಸ್ ಒಂದು ಪ್ಯಾಲೆಟ್ಗೆ ಹಾಕ್ಬೇಕು. ಎಷ್ಟು ದೊಡ್ಡದಿದೆ ಅಂದರೆ ಇದು ನೋಡಿದ್ರೆ ಬೈತಾರೆ ವಿಡಿಯೋ ಮಾಡೋದು. ಲೆಫ್ಟಿಗೆ ಬನ್ನಿ, ಲೆಫ್ಟಿಗೆ ಬನ್ನಿ, ಸ್ಲೋ ಮಾಡ್ಕೊಳ್ಳಿ. ಫೈನಲಿ ಎಲ್ಲ ಮುಗಿಸ್ಕೊಂಡ್ವಿ, ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. 2:45. ನಮ್ಮ ಹೊಸ ಡ್ರೈವರ್ ಗಾಡಿ ಓಡಿಸ್ತಾ ಇದ್ದಾರೆ, ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ನನ್ನ ಜೊತೆ ಬಂದಾಗ ಹಿಂಗೆ ಓಡಿಸಿ ಕಲ್ತ್ಕೊಬಿಡ್ತೀರ
ಅಲ್ವಾ? ಅಲ್ಲಿ ನಿನ್ ಟಿವಿ ಇದಕ್ಕೆ ಹಾಕಿದ್ಮೇಲೆ ಅವನ್ ಚರಣನೇ ಫಸ್ಟು.
ಯಾರು ನೋಡಿರಿ ಇಷ್ಟೇ. ಅಲ್ಲಿಂದ ಮುಗಿಸ್ಕೊಂಡು ಬಂದೆ ಮನೆ ಹತ್ರ. ನಮ್ಮ ಮಾಮೂಲಿ ಜಾಗಕ್ಕೆ ಗಾಡಿ ಹಾಕ್ಬಿಟ್ಟು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಯಾವುದೋ ಬಾಡಿಗೆ ಇಲ್ಲ ಇಷ್ಟೊತ್ತಲ್ಲಿ, ಯಾವುದು ಇಷ್ಟು ಟೈಮು 4:30, ಇಷ್ಟೊತ್ತಲ್ಲಿ ಯಾವುದು ಬಾಡಿಗೆ ಇರೋಲ್ಲ. ಅಲ್ಲೂ ಕಂಪ್ನಿದಿರಲಿಲ್ಲ, ನಮ್ಮದು ಯಾವುದಿಲ್ಲ. ಇಷ್ಟ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕಳಿ.